ಒಂಟಿಯಾಗಿದ್ದಾಗ ಹೃದಯಾಘಾತವಾದಾಗ ಏನು ಮಾಡಬೇಕು? ನೀವಿದು ತಿಳಿದುಕೊಳ್ಳಬೇಕಾದ ವಿಚಾರ. ಕೆಲವು ವ್ಯಕ್ತಿಗಳಿಗೆ ಪೂರ್ಣ ಪ್ರಮಾಣದ ಹೃದಯಾಘಾತಕ್ಕೆ ಗಂಟೆಗಳು ಅಥವಾ ದಿನಗಳ ಮೊದಲು ರೋಗ ಲಕ್ಷಣಗಳು ಪ್ರಾರಂಭ ಆಗುತ್ತೆ. ಆದರೆ ಇತರರಿಗೆ ಐದು ಇದು ಕೆಲವೇ ನಿಮಿಷಗಳಲ್ಲಿ ಉಲ್ಬಣಗೊಳ್ಳಬಹುದು ಅಂತ ತಜ್ಞರು ಹೇಳ್ತಾರೆ. ಈ ಅನಿರೀಕ್ಷತೆಯ ತಕ್ಷಣ ಹಸ್ತಕ್ಷೇಪವನ್ನ ನಿರ್ಣಯಿಸಲಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬರು ಹೇಗೆ ವರ್ತಿಸಬೇಕು ಎನ್ನುವುದನ್ನ ಹೇಳಲಾಗಿದೆ. ಮೊದಲನೆಯದಾಗಿ, ಹೃದಯಾಘಾತವನ್ನ ಅನುಭವಿಸಲಿದ್ದಾರೆ ಅಂತ ಯಾರಾದರೂ ಹೇಗೆ ಚಿಹ್ನೆಯನ್ನ ಗುರುತಿಸುವುದು? ಹೃದಯಾಘಾತದ ಆರಂಭಿಕ ಚಿಹ್ನೆಗಳು ಆಗಾಗ ಸೂಕ್ಷ್ಮವಾಗಿ ಮತ್ತು ಕ್ರಮೇಣವಾಗಿ ಪ್ರಾರಂಭವಾಗುತ್ತೆ ಅಂತ ಡಾಕ್ಟರ್ ನಾಗೇಶ್ ವಿವರಿಸ್ತಾರೆ. ಸುಮಾರು ಮೂರನೇ ಎರಡರಷ್ಟು ಜನರು ದೊಡ್ಡ ಹೃದಯಾಘಾತದ ಮೊದಲು ಎಚ್ಚರಿಕೆಯ ಲಕ್ಷಣಗಳನ್ನು ಅನುಭವಿಸ್ತಾರೆ, ವಿಶೇಷವಾಗಿ ನಡೆಯುವಾಗ ಅಂತ ಅವರು ಹೇಳ್ತಾರೆ. ಹೆಚ್ಚಿನವರು ಇದನ್ನ ಒತ್ತಡ, ಭಾರತೆ ಅಥವಾ ಎದೆಯಲ್ಲಿ ಹಿಸುಕುವ ಸಂವೇದನೆ ಅಂತ ವಿವರಿಸ್ತಾರೆ. ಅದು ಹಲವಾರು ನಿಮಿಷಗಳ ಕಾಲ ಇರುತ್ತೆ ಮತ್ತು ಬರುತ್ತೆ, ಹಾಗೆ ಹೋಗುತ್ತೆ. ಈ ಅಸ್ವಸ್ಥತೆಯು ದವಡೆ, ಭುಜ, ತೋಳು ಅಥವಾ ಬೆನ್ನಿಗೂ ಕೂಡ ಹರಡಬಹುದು. ಉಸಿರಾಟದ ತೊಂದರೆ, ವಾಕರಿಕೆ, ತಲೆ ತಿರುಗುವಿಕೆ ಅಥವಾ ವಿಪರೀತ ಬೆವರುವಿಕೆ ಸಾಮಾನ್ಯವಾಗಿದೆ ಅಂತ ಅವರು ಹೇಳ್ತಾರೆ. ಇನ್ನು ನಿಮಗೆ ಹೃದಯಾಘಾತದ ಅನುಮಾನವಿದ್ರೆ ತಕ್ಷಣ ತುರ್ತು ವೈದ್ಯಕೀಯ ಸೇವೆಗಳಿಗೆ ಕರೆ ಮಾಡಿ, ನೀವೇ ವಾಹನವನ್ನ ಚಲಾಯಿಸಬೇಡಿ ಅಂತ ವೈದ್ಯರು ಎಚ್ಚರಿಕೆ ನೀಡಿದ್ದಾರೆ. ಶಾಂತವಾಗಿರಲು, ಆರಾಮದಾಯಕ ಸ್ಥಾನದಲ್ಲಿ ಕುಳಿತುಕೊಳ್ಳಲು ಅಥವಾ ಮಲಗಲು ಮತ್ತು ಅನಗತ್ಯ ಚಲನೆಯನ್ನ ತಪ್ಪಿಸಲು ಅವರು ಸಲಹೆಯನ್ನ ನೀಡ್ತಾರೆ. ಇನ್ನು ನಿಮಗೆ ಅಲರ್ಜಿ ಇಲ್ಲದಿದ್ರೆ ನಿಯಮಿತ ಆಸ್ಪಿರಿನ್ ಅಗಿಯುವುದು ಸಹಾಯಕ್ಕಾಗಿ ಕಾಯ್ತಾ ಇರುವಾಗ ಹೆಪ್ಪುಗಟ್ಟುವಿಕೆಯನ್ನ ನಿಧಾನಗೊಳಿಸಲು ಕೂಡ ಅದು ಸಹಾಯ ಮಾಡುತ್ತೆ. ಇನ್ನು ಬಾಗಿಲನ್ನ ಅನ್ಲಾಕ್ ಮಾಡುವುದು ಮತ್ತು ನಿಧಾನವಾಗಿ ಆಳವಾದ ಉಸಿರಾಟದ ಮೇಲೆ ಕೇಂದ್ರೀಕರಿಸುವುದು ರಕ್ಷಕರಿಗೆ ಸಹಾಯ ಮಾಡುತ್ತೆ ಮತ್ತು ಅದರ ಭೀತಿಯನ್ನ ಕಡಿಮೆ ಮಾಡುತ್ತೆ ಅಂತ ವೈದ್ಯರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.